Hi guys, good morning ಎಲ್ಲರಿಗೂ. Welcome to my YouTube channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, like ಮಾಡಿ. ಹೇಳುವುದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ಅದು ಅದುವೇ ಹೇಳಿ ಹೇಳಿ ಸ್ವಲ್ಪ ಬೋರ್ ಅಂತ ಅನಿಸ್ತು. ಹಾಗೆ ಗುಡ್ ಮಾರ್ನಿಂಗ್ ಹೇಳೋದ್ರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ನಾನು ಇವತ್ತು ಇಲ್ಲಿ ನಿಮಗೆ ನಾನು ಯಾವ ರೀತಿ ಪಲಾವ್ ಮಾಡ್ತೇನೆ ಅಂತ ಹೇಳಿ ನಿಮ್ಮ ಜೊತೆ ನಾನು share ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಮೊದಲು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಇದು ಜಿಂಜರ್ ಮತ್ತು ಸ್ವಲ್ಪ ಸ್ವಲ್ಪ ಗಾರ್ಲಿಕ್. ಇಲ್ಲಿ ಪೇಸ್ಟೆಲ್ಲ ನಾನು ಹಾಕೋದಿಲ್ಲ, ಹೀಗೆ ಗ್ರೈಂಡ್ ಮಾಡಿ ಹಾಕೋದು. ಮತ್ತು ಸ್ವಲ್ಪ ಲವಂಗ ಮತ್ತು ಒಂದು 3 ಚಕ್ಕೆ, ಇಷ್ಟನ್ನು ಹಾಕಿ ಇದನ್ನೀಗ ಗ್ರೈಂಡ್ ಮಾಡುವ. ಇಲ್ಲಿ ನಾನು ಸ್ವಲ್ಪ ಕ್ಯಾರೆಟ್, ಬೀನ್ಸ್, ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ, ಕಾಯಿ ಮೆಣಸು ಮತ್ತು ಚಕ್ಕೆ ಮತ್ತು ಲವಂಗ ಇಷ್ಟನ್ನು ನಾನು ತಗೊಂಡಿದ್ದೇನೆ ಹಾಕಲಿಕ್ಕೆ ಅದಕ್ಕೆ ತರಕಾರಿಯಲ್ಲಿ. ಮತ್ತು ಈ ಬಾನ್ ವೆಜ್ ಮಸಾಲ ಇವರ ಈ ಪೌಡರನ್ನು ಯೂಸ್ ಮಾಡ್ತೇನೆ. ಮತ್ತು ಮ್ಯಾಗಿ ಮಸಾಲ ಇದನ್ನು ಯೂಸ್ ಮಾಡ್ತೇನೆ. ಮತ್ತು ಸ್ವಲ್ಪ ಇಲ್ಲಿ ಬಟಾಣಿ ಕಡಲೆ ನೆನೆ ಹಾಕಿ. ಇಲ್ಲಿ ಮೊದಲು ನಾನು ನೋಡಿ ಇದು ತೆಂಗಿನ ಎಣ್ಣೆಯನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಜಾಸ್ತಿನೇ ತುಂಬ ಜಾಸ್ತಿ ಅಲ್ಲ, ಇಲ್ಲದ್ರೆ ತಳ ಹಿಡಿಯುತ್ತದೆ, ಕಪ್ಪು ಕಪ್ಪಾಗ್ತದೆ ಮತ್ತು ಹಿಡಿದು. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕ್ತಾ ಇದ್ದೇನೆ. ಆಗ ಅಕ್ಕಿ ಎಲ್ಲ ಚೆನ್ನಾಗಿ ಬಿಡಿಸಿ ಬಿಡಿಸಿ ಸಿಗ್ತದೆ. ಈಗ ಇದಕ್ಕೆ ಇದು ಎಣ್ಣೆ ಬಿಸಿ ಆದ ಕೂಡಲೇ ನಾನು ಇದಕ್ಕೆ ಈರುಳ್ಳಿಯನ್ನು ಆ್ಯಡ್ ಮಾಡ್ತೇನೆ. ಫಸ್ಟಿಗೆ ಈರುಳ್ಳಿಯನ್ನು ಹಾಕ್ತೇನೆ. ಅದು ಸ್ವಲ್ಪ ಬಾಡಿದ ನಂತರ ನೋಡಿ ಸ್ವಲ್ಪ ಚೆನ್ನಾಗಿ ತಿರುಗಿಸುವ. ತುಂಬ ಒಳ್ಳೆ ಆಗ್ತದೆ. ಈ ರೀತಿ ನೀವು ಕೂಡ ಮಾಡಿ ನೋಡಿ ಒಮ್ಮೆ. ನೋಡಿ, ಇದಕ್ಕೆ ಚಕ್ಕೆ ಲವಂಗನ ಹಾಕ್ತಾ ಇದ್ದೇನೆ. ನಾನು ಅಲ್ಲಿ ಕೂಡ ಕಡಿಯುವಾಗ ಕೂಡ ಹಾಕಿದ್ದೆ, ಇಲ್ಲಿ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಪರಿಮಳ ಫ್ಲೇವರ್ ಎಲ್ಲ ತುಂಬ ಒಳ್ಳೆ ಬರ್ತದೆ ಅಂತೇಳಿ ಅಷ್ಟೇ. ಮತ್ತು ನಾನು ಈ ಗ್ರೈಂಡ್ ಮಾಡಿದ್ದಲ್ಲ ಮಸಾಲ, ಆ ಮಸಾಲವನ್ನು ಹಾಕ್ತಾ ಇದ್ದೇನೆ ನೋಡಿ. ಈಗ ಇದು ಚೆನ್ನಾಗಿ ಅದರ ಹಸಿ ವಾಸನೆ ಹೋಗುವ ತನಕ ನಾವು ಮಿಕ್ಸ್ ಮಾಡಬೇಕು.
ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ನಾನು ಇಲ್ಲಿ ಹಾಕುವುದಿಲ್ಲ. ನಾನು ಅದಕ್ಕೆ ನಾನು ಜಿಂಜರ್ ಗಾರ್ಲಿಕನ್ನು ಅದು ಮಿಕ್ಸಿಯಲ್ಲಿ ಅದರ ಜೊತೆಯೇ ಹಾಕಿದ್ದು. ಪುದೀನ ಮತ್ತು ಇದು ಕೊತ್ತಂಬರಿ ಸೊಪ್ಪು ನಾನು ಹಾಕಿದ್ದೆಲ್ಲ, ಅದಕ್ಕೆ ನಾನು ಹಾಕಿದ್ದು. ಆಗ ಸ್ವಲ್ಪ ಟೇಸ್ಟಿಯಾಗಿ ಬರ್ತದೆ. ಕೆಲವರು ಈರುಳ್ಳಿಯನ್ನೆಲ್ಲ ಹಾಕ್ತಾರೆ, ಅದಕ್ಕೇ ನಾನು ಹಾಕುವುದಿಲ್ಲ. ಈಗೆಲ್ಲ ತರಕಾರಿಯನ್ನು ಹಾಕುವ. ಎಲ್ಲ ತರಕಾರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋದು. ಮತ್ತು ಬಟಾಣಿ ಕಡಲೆಯನ್ನು ಕೂಡ ಹಾಕೋದು. ಬಟಾಣಿ ಕಡಲೆ ಹೀಗೆ ಸಿಗ್ತದೆ ಹಸಿಯೇ, ಅದಕ್ಕಿಂತ ಹೀಗೆ ನಾವು ನೆನೆ ಹಾಕಿದ್ದು ಆದರೆ ತುಂಬ ಒಳ್ಳೆಯದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಅಕ್ಕಿಯನ್ನು ಹಾಕಬೇಕು. ನೋಡಿ, ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಬರ್ತದೆ, ಸ್ವಲ್ಪ ಗ್ರೀನ್ ಕಲರಲ್ಲಿ ಬರ್ತದೆ, ತುಂಬ ಒಳ್ಳೆ ಟೇಸ್ಟಿ ಆಗ್ತದೆ. ನಾನಿಲ್ಲಿ 2.5 ಗ್ಲಾಸ್ ಅಕ್ಕಿ ತಗೊಂಡದ್ದು. ಅದಕ್ಕೆ ಒಂದು ಗ್ಲಾಸಿಗೆ 2 ಗ್ಲಾಸ್ನಷ್ಟು ನೀರು ಹಾಕೋದು. ನಾನು ಇಲ್ಲಿ ಟೋಟಲ್ 2.5 ಗ್ಲಾಸಿಗೆ 5 ಗ್ಲಾಸ್ ನೀರನ್ನು ಆ್ಯಡ್ ಹಾಕಿದ್ದೇನೆ. ಆಗ ಅದು ಕರೆಕ್ಟಾಗಿ ಬರ್ತದೆ. ನೋಡಿ, ಎಲ್ಲ ಆದಮೇಲೆ ಸ್ವಲ್ಪ ಲಿಂಬೆ ಹಣ್ಣನ್ನು ನಾನು ಹಾಕ್ತಾ ಇದ್ದೇನೆ, ಸ್ವಲ್ಪ ಹುಳಿ ಬರಲಿಕ್ಕೆ. ಮತ್ತು ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಕಲ್ಲರ್ ಬರಲಿಕ್ಕೆ ಹೌದಾ ಅಲ್ವಾ ಅಂತೇಳಿ ಇದು ಅರಿಶಿನ ಪೌಡರನ್ನು ಹಾಕುವ. ಮತ್ತು ನಾನು ಅದು ಮ್ಯಾಗಿ ಮಸಾಲ ಮತ್ತು ವೆಜ್ ಪಲಾವ್ ಮಸಾಲ ಹಾಕಿದ್ದು ವೀಡಿಯೋದು ಡಿಲೀಟ್ ಆಗಿದೆ ಆಯಿತಾ, ಅದು ನನಗೆ ಸಿಗ್ತಾನೆ ಇಲ್ಲ ಈಗ ಹುಡುಕುವಾಗ. ಅದನ್ನು ಕೂಡ ನಾನು ಹಾಕಿದ್ದೇನೆ. ಮತ್ತು ಈಗ ಸ್ವಲ್ಪ ಉಪ್ಪನ್ನು ಹಾಕಿದರೆ ಆಯಿತು. ಎಷ್ಟು ಬೇಕು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಮೇಲಿಂದ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಕೆಲವರು ಹಾಕ್ತಾರೆ, ಕೆಲವರು ಹಾಕುವುದಿಲ್ಲ. ಇವಾಗ ಪಲಾವ್ ರೆಡಿ. ನೋಡುವ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ತುಂಬ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ತಳ ಎಲ್ಲ ಏನು ಹಿಡೀಲಿಲ್ಲ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ತಳ ಹಿಡಿಯುವುದಿಲ್ಲ. ತುಂಬ ಜಾಸ್ತಿ ಅಂದರೆ ಜಾಸ್ತಿನೂ ಅಲ್ಲ. ಕೆಲವರು ಮತ್ತೆ ಕೂಡ ಮುಚ್ಚಳವನ್ನು ಮುಚ್ಚುವ ಮೊದಲು ಕೂಡ ಎಣ್ಣೆಯನ್ನು ಹಾಕ್ತಾರೆ. ನಾನು ಆ ರೀತಿ ಹಾಕುವುದಿಲ್ಲ, ಒಮ್ಮೆಲೆ ಹಾಕುದು. ನೋಡಿ, ತುಂಬ ಚೆಂದಾಗಿ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಆಗಿದೆ. ಇವತ್ತು ನಾನು ನಿಮಗೆ ಇಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೀರು. ನೋಡಿ, ಎಲ್ಲ ಕಸ ಮತ್ತು ಒಂದು ಹಲಸಿನಕಾಯಿ ಬಂದಿದೆ ನೋಡಿ ನೀರಿನಲ್ಲಿ. ಎಲ್ಲಿಂದ ಬಂದದಂತ ಗೊತ್ತಿಲ್ಲ. ಬಾಟಲ್ಸ್, ಚಪ್ಪಲೆಲ್ಲ ಇದೆ. ತುಂಬ ಕೆಳಗಿಳಿದಿತ್ತು. ನಿನ್ನೆ ಒಂದು ಕಂಟಿನ್ಯೂ ಮಳೆ ಬಂತು, ನಿನ್ನೆ ಮತ್ತು ಮೊನ್ನೆ, ಹಾಗೆ ಸ್ವಲ್ಪ ಜಾಸ್ತಿ ಆಯಿತು ನೀರು. ಇದು ನಮ್ಮ ಗದ್ದೆ, ಗದ್ದೆಯಲ್ಲಿ ಕೂಡ ನೀರು ತುಂಬಿದೆ ಮಳೆ ಬಂದು. ಇಲ್ಲಿ ನಾನು ಸಂಜೆಗೆ ಮಳೆ ಎಲ್ಲ ಬರ್ತಾ ಇತ್ತು, ಸುಮ್ಮನೆ ಹೀಗೆ 4 ಎಗ್ಗನ್ನು ಬಾಯ್ಲ್ ಮಾಡಿ ಅದಕ್ಕೆ ಪೆಪ್ಪರ್ ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್, ಉಪ್ಪು ಇದನ್ನೆಲ್ಲ ಹಾಕಿ ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ಹಾಗೆ ಮಾಡುವ ಅಂತೇಳಿ ಎನಿಸಿದ್ದೇನೆ. ನೋಡಿ, ಮೊದಲಿಗೆ ನಾನಿಲ್ಲಿ ಪೆಪ್ಪರನ್ನು ಹಾಕ್ತಾ ಇದ್ದೇನೆ. ಸಂಜೆ ಹೊತ್ತು ಸುಮ್ಮನೆ ಹೀಗೆ ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ಮಳೆ ಎಲ್ಲ ಬರುವಾಗ ಬಿಸಿ ಬಿಸಿ ಆಗಬೇಕು, ಅದು ಮೊಟ್ಟೆ ತಣ್ಣಗಾದರೆ ಒಳ್ಳೆಯದಾಗುವುದಿಲ್ಲ. ನೋಡಿ, ಮೊದಲು ಫಸ್ಟಿಗೆ ಪೆಪ್ಪರ್ ಪೌಡರನ್ನು ನಾನು ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕ್ತೇನೆ. ಸ್ವಲ್ಪ ಹಾಕ್ತೇನೆ ಚಿಲ್ಲಿ ಪೌಡರ್, ಜಾಸ್ತಿ ಹಾಕುವುದಿಲ್ಲ. ಮತ್ತು ಸ್ವಲ್ಪ ಈರುಳ್ಳಿಯನ್ನು ಹಾಕ್ತೇನೆ. ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿ ತಿನ್ನಲಿಕ್ಕೆ. ಅಂಗಡಿಯಲ್ಲೆಲ್ಲ, ಗೂಡಂಗಡಿಯಲ್ಲೆಲ್ಲ ಜಾಸ್ತಿ ಇರ್ತದೆ. ಅದಕ್ಕೆ ಹಣ ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲೇ ನಾವು ಮಾಡಿ ತಿಂದರೆ ಒಳ್ಳೆಯದಲ್ವ. ಒಂದು ಪೀಸಿಗೆ, 2 ಪೀಸಿಗೆ 10 ರೂಪಾಯಿ ಅಂತ ಏನು ಹೇಳ್ತಾರೆ, ಈಗ ಜಾಸ್ತಿ ಆಗಿದೆ ಗೊತ್ತಿಲ್ಲ. ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿದರೆ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ನೋಡಿ ಯಾವ ರೀತಿ ಕಾಣ್ತದೆ ನೋಡಿ, ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿ ತಿನ್ನಲಿಕ್ಕೆ. ಬಿಸಿ ಬಿಸಿ ಆಗಬೇಕು. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.